ನೋಡಿ, ನಮ್ಮ ಗೂಳೂರು ಗಣಪತಿಗೆ ಮಣ್ಣು ತೆಗಿತಾ ಇದೀವಿ ಈಗ. ಕೆರೆಯಿಂದ ತಗೊಂಡು ಹೋಗ್ತಾ ಇದೀವಿ ಈಗ.
ಸಾಕು ಸಾಕು, ಇಲ್ಲಿಗೆ ಹಿಂಗ್
ಸಂತೋಷ. ನೋಡಿ, ಎಲ್ಲ ಟ್ಯಾಕ್ಟ್ರಿಗೆ ಲೋಡ್ ಆಗ್ತಾ ಇದೆ. ಜೇಡಿ ಮಣ್ಣು ಕೆರೆಯಿಂದ ತಗೊಂಡು ಹೋಗ್ತಾ ಇದೀವಿ ಈಗ.
ಅಪ್ಪ, ನೀರ್ ಹೆಂಗ್ ಬರುತ್ತೆ?
ಹ್ಞೂ ಹ್ಞೂ ಕಲಿಸ್ತಾವ್ರ ಕಲಿಸ್ತಾವ್ರೆ.
ನೀರ್ ಹೆಂಗ್ ಬರುತ್ತೆ?
ಮಣ್ಣು ಅದಾಗ್ಲಿ ಅಂತ ಕಲಿಸ್ತಾವ್ರೆ. ಅವಾಗ ಎಷ್ಟು ದಿನ ತಾರೆ ಇವ್ರಿ?
ಆ
ಅವಾಗ ಎಷ್ಟು ತಾರೆ ಇವ್ರಿ ಮಣ್ಣು
ಇಷ್ಟು ದಪ್ಪ
ಏನ್ ಗಾಡಿಗಳಲ್ಲಿ?
ಗಾಡಿ ಎರಡು ಗಾಡಿ ತುಂಬ ತುಂಬ್ಕೊಂಡು ಹೋಗ್ಬಿಡಿವು, ಮುದ್ದೆ ಕಟ್ಟಿವ.
ಹಾಂ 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 ಹಾಂ. ಈಗ ಜೆ ಸಿ ಬಿ ಬಂದೈತೆ, ತುಂಬ್ತೀವಿ. ಅವಾಗ ಅದೇನೆ.
ಈಗ ಹಿಂಗೆ ಮಾಡೋರು ಯಾರು?
ಏ ಬಾರ ಈ ಕಡೆ ಹೋಗ್ಲಿ, ಹತ್ರಕ್ಕೆ ಹೋಗ ಇನ್ನೊಂಚೂರು. ಏನಾಗಲ್ಲ ಹೋಗ ನಿಂಗೆ.
ಸಿಡಿಯಲ್ಲ.
ಏ ಬೇಡ ಕುಶ, ಸಿಡಿಯುತ್ತ ಬಾಂಬು. ನೋಡಿ, ಫುಲ್ ಲೋಡ್ ಆಗಿರೋದ್ರಿಂದ ಜೆ ಸಿ ಬಿಲಿ ತಳ್ತಾ ಇದ್ದಾರೆ ಟ್ಯಾಕ್ಟ್ರಿನ. ಫುಲ್ಲು ಕೆಸರು ಬೇರೆ ಇದೆ ಮಳೆ ಬಂದು, ಆದ್ರಿಂದ ಟ್ಯಾಕ್ಟ್ರಿಲಿ ನೂಗ್ತಾವ್ರೆ, ಪುಷ್ ಮಾಡ್ತಾವ್ರೆ. ನಮ್ಮ ಗೂಳೂರು ಗಣಪತಿಗೆ ಮಣ್ಣು ತಗೊಂಡೋಗ್ತಾ ಇದ್ದಾರೆ ಕೆರೆಯಿಂದ.
ಇಲ್ಲ ಓಯ್, ಮಣ್ಣು ಬರ್ತಾ ಇದೆ, ಜೇಡಿ ಮಣ್ಣು ನೋಡಿ, ಒಂದೇ ಬಿಡ್ತು ನೋಡಿ. ಟ್ಯಾಕ್ಟ್ರಿಲಿ ಜೇಡಿ ಮಣ್ಣು ಬರುತ್ತೆ. ನೆಕ್ಸ್ಟ್ ನೋಡೋ ಸುಂದರವಾದ ಒಂದು ವಿಗ್ರಹ ಆಗುತ್ತೆ. ಹೇ ಕುಶ, ಹಾಕ್ತೀರ ಹಂಗಾರೆ ಇದನ್ನ ಒಳಗೆ ಹಾಕೊಂಬಿಡೋದ ಹಂಗಾರೆ ಇದನ್ನ? ಅದೇ ಅದೇ ಏ ಬೇಡಣ್ಣ, ಹೋಸಲೆ ಹಾಕ್ತಂಗೆ ಹಾಕೊಂಬಿಡೋಣ ಅಣ್ಣ. ಬೇಡಣ್ಣ, ಇನ್ನೊಂದು ತನಕ ಬಂದ್ಬಿಟ್ರೆ ಹೋಸಲೆ ಹಾಕೊಂಡು ಹಂಗೆ ಹಾಕೊಂಬಿಡೋಣ. ಬೇಡ, ಈ ಟ್ಯಾಕ್ಟ್ರಿ ಇನ್ನೊಂದು ಟ್ಯಾಕ್ಟ್ರಿ ಹೋಗುತ್ತಂತೆ. ಇದೇ ಪೀಠದ ಮೇಲೆ ನಮ್ಮ ಗಣಪತಿ ಮಾಡೋದು. ಈ ಪೀಠ ನೋಡ್ತಾ ಇದೀವಲ್ಲ, ಈ ಪೀಠದ ಮೇಲೆ ಗಣಪತಿ ಮಾಡ್ತಾರೆ. ಈಗ ಗಣಪತಿ ಮಾಡೋದಕ್ಕೆ ಮಣ್ಣು ಸಹ ತಂದಾಯ್ತು ನೋಡಿ. ಮುಂದೆ ಟ್ಯಾಕ್ಟ್ರಿ ನಿಂತಿದೆಯಲ್ಲ,
ಇನ್ನೂ ಇನ್ನೊಂದು ಲೋಡ್ ಬೇಕು.
ಇದೇ ಟ್ಯಾಕ್ಟ್ರಿಲಿ ಮಣ್ಣು ಬಂದಿದೆ. ಎರಡು ಲೋಡ್ ಟ್ಯಾಕ್ಟ್ರಿ ಮಣ್ಣು ಬೇಕು, ಒಂದು ಲೋಡ್ ಬಂದಿದೆ. ಈಗ ಏನಾರ ಅವನು ಹಾಂ ಅಲ್ಲಿಂದಾನೇ ಬಂದ್ವಿ. ಹಾಂ, ಅದು ಈ ಕಡೆ ಸಿಕ್ತು. ಈ ಕಡೆ ಬಾ, ಈ ಕಡೆ ಬಾ. ಹಾಂ,
ಎಳ್ಕೊಂಬೇಕಣ್ರಿ, ಕೆಲಸ ಸ್ಲೋ ಆಯ್ತು. ಆ ಕಡೆ ಹಾಕೋ ನೋಡಲ್ಲಿ.
ನೋಡಿ, ಟೀಮ್ ವರ್ಕ್ ಅಂದ್ರೆ ಇದು ಎಷ್ಟು ಚೆನ್ನಾಗಿ ನಡೀತಾ ಇತ್ತು. ಒಂದು ಕೈಯಿಂದ ಒಂದು ಕೈಗೆ ಅವ್ರು ಫಿಕ್ಸ್ ಆಗಿ ಬಂದ್ಬಿಡೋರು ಮನೆಯಿಂದಾನೆ, ಹಳೆ ಬಟ್ಟೆ ಅಂತ, ಮಣ್ಣಾಗುತ್ತೆ ಅಂತ. ಕನ್ನಡ ಅಲ್ಲ, ಎಲ್ಲ ಕಲ್ಯಾಣಿ ಬಿದ್ಬಿಡೋಣ ನಡ್ರಲ್ಲೇ ಇದಾದ್ಮೇಲೆ. ಹಾಂ, ಎಸ್ ಒನ್ ಅಲ್ಲಿ ಇಸ್ಕೋಲಿ. ಹಾಂ, ಬಾಯಿ ಕಡೆ ಸಾಕು, ಅಲ್ಲೇ ಇರಲಿ.
ನಂಗೆ ನಂಗೆ ನಂಗೆ
ಹಾ, ಎತ್ಲು ಬಿಡು.
ಯಾರಿಗಾದ್ರೂ ನೀರ್ ಬೇಕಾ?
ಹಾಕ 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 ಕುಶ, ಇಲ್ಲಿಂದ ಹಾಕ ಹಾಕ.
ನೀರು.
ಎಲ್ಲ ನಿಮ್ಮ ಅಪ್ಪ
ನಿಮ್ಮ ಅಪ್ಪ ಬರ್ಲಿಲ್ಲ.
ಯಾಕೆ ಕರ್ಕೊಂಬಂದೈತ?
ಅಣ್ಣ, ಇವ್ನಿಗೊಂಚೂರು ಕೊಡು.
ಇಸ್ಕೊ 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 ಇಸ್ಕೊಳ ಅಲ್ಲಿ ಇಸ್ಕೊಳ.
ಬಾಯ್ ಬಾಯ್ ಟಾಟಾ.
ಬಾರ ಬಾರ. ಈ ಮನೆ ಮೇಲೆ ಈ ಪೀಠದ ಮೇಲೇ ಗಣಪತಿ ಮಾಡೋದು. ಇದೇ ಜಾಗದಲ್ಲಿ ಈ ಪೀಠ ಏನಿದೆಯೋ ಅದೇ ಜಾಗದಲ್ಲಿ ಗಣಪತಿ ಮಾಡೋದು. ನೋಡಿ, ಅಲ್ಲಿ ಮುಂದೆ ಎಲ್ಲ ಈಗ ಮಣ್ಣು ಹಾಕ್ತಾ ಇದ್ದಾರೆ. ಗಣಪತಿ ಮಾಡೋದಕ್ಕೆ ಮಣ್ಣು ದೇವಸ್ಥಾನದಲ್ಲಿ ತಂದು ಹಾಕ್ತಾ ಇರೋದು ಇದು. ಎರಡು ಟ್ಯಾಕ್ಟ್ರಿ ಮಣ್ಣು ಬೇಕಾಗುತ್ತೆ. ಆಗಲೇ ಒಂದು ಟ್ಯಾಕ್ಟ್ರಿ ಮಣ್ಣೆಲ್ಲ ಆಲ್ರೆಡಿ ಇನ್ನೇನು ಹಾಕಾಯ್ತು. ನೆಕ್ಸ್ಟ್ ಇನ್ನೊಂದು ಟ್ಯಾಕ್ಟ್ರಿ ಬಂದಿದೆ. ಬಾರ ಇಲ್ಲಿ ಕುಶ, ಬಾಯ್ಲಿ ಬಾಯ್ಲೆ ಕುಶ, ಬಾರ ಇಲ್ಲಿ, ಬಾರ, ಕಿವಿ ಹತ್ರ ತೋರಿಸ್ತೀನಿ.
ಹೋದೆ ಅಲ್ಲಿ.
ಏ ಉಂಡೆ ಲೆಕ್ಕ ಲೆಕ್ಕ ಬಿಡೋದು ಇದು ತರ ತುಂಬ್ಕೊಂಡ್.
ತೊಳ್ಕೋಗಿ ಈಚೆ ನಲ್ಲಿ ಬಟ್ಟೆ ಆದ್ರೆ ಆಯ್ತು, ಕೈ ತೊಳ್ಕೋ.
ಇನ್ನೊಂದು ಟ್ರ್ಯಾಕ್ಟರ್ ಐತಲ್ಲ.
ಇನ್ನು ಜಾಲದಿಂದ ಹಾಕೊಂಬಂದ್ರೆ ಜಾಗ ಇಲ್ವಲ್ಲ? ಯಾರನ್ನ ಇಲ್ಲಿ ಹುಡುಗರು ಕಾಟ
जी तुम्हें किधर से आया?
मैं असम।
असम से। हाँ, आर एस एस प्रचारक था।
आर एस एस प्रचार।
हाँ, अभी कितना दिन इधर रहता?
अपना में ಒಂದು ವರ್ಷ, एक साल।
एक साल। हाँ हाँ, ओके ओके। अभी दूसरा दूसरा जगह किधर से किधर से आया? दूसरा दूसरा प्लेस किधर से किधर से आया?
मैं अभी बेंगलोर से आया।
बेंगलुरु से, ओके।
पहले बैंगलोर नहीं थे, पहले मैंगलोर, उसके बाद बैंगलोर, अभी इधर।
ಬೆಂಗಳೂರು, ಮಂಗಳೂರು, ಬೆಂಗಳೂರು ಇದಾರ. ಓಕೆ. ನೋಡಿ, ಇವರು ಆರ್ ಎಸ್ ಎಸ್ನ ಕಾರ್ಯಕರ್ತರು. ಇವ್ರದ್ದು ಏನು ವೃತ್ತಿ ಅಂದರೆ ಎಲ್ಲ ಕಡೆನೂ ಹೋಗಿ ಸಂಚಾಲಕರು, ಪ್ರಚಾರಕರು. ಇವರು ಎಲ್ಲ ಕಡೆನೂ ಒಂದು ವರ್ಷ ಇರ್ತಾರಂತೆ ಒಂದೊಂದು ಏರಿಯಾದಲ್ಲಿ. ಒಂದು ವರ್ಷ ನಮ್ಮ ಗೂಳೂರಿನಲ್ಲೇ ಇದ್ದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ ಪ್ರಚಾರ ಮಾಡೋದು, ಆರ್ ಎಸ್ ಎಸ್ ಪ್ರಚಾರಕರು ಇವರು. ಏನಣ್ಣ ಹೆಸರು? ಜಿ ಕ್ಯಾ ತುಮಾರ ನಾಮ್? ಜಿ ತುಮಾರ ನಾಮ್?
ಸಮರ್ ಜ್ಯೋತಿ.
ಸಮರ್ ಜ್ಯೋತಿ.
ಸಮರ್ ಜ್ಯೋತಿ.
ನೋಡಿ, ಸಮರ್ ಜ್ಯೋತಿ ಅಂತ ಆರ್ ಎಸ್ ಎಸ್ ಪ್ರಚಾರಕರು ಇವರು, ಅಸ್ಸಾಮಿನವರು. ನಮ್ಮೂರಿನಲ್ಲಿ ಒಂದು ವರ್ಷ ಇರ್ತಾರಂತೆ. ಒಂದು ವರ್ಷ ಇದು ಆರ್ ಎಸ್ ಎಸ್ನ ಪ್ರಚಾರ ಮಾಡೋದು, ಆರ್ ಎಸ್ ಎಸ್ ಕಾರ್ಯ ಮಾಡೋದು ಇವರು ಕೆಲಸ. ನೋಡಿ, ಅವರು ಸಹ ನಮ್ಮ ಗೂಳೂರು ಗಣಪತಿ ಮಣ್ಣ ಹಾಕ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ನಮ್ಮ ಗೂಳೂರಿನಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೂ ಸಹ ಇರ್ತಾರೆ. ನೋಡಿ, ಆಗಲೇ ಒಂದು ಟ್ಯಾಕ್ಟ್ರಿ ಮಣ್ಣು ಸ್ಟಾಕ್ ಆಗಿದೆ. ಇನ್ನೂ ಒಂದು ಟ್ಯಾಕ್ಟ್ರಿ ಸ್ಟಾಕ್ ಮಾಡ್ತಾ ಇದ್ದೀವಿ. ಎರಡು ಟ್ಯಾಕ್ಟ್ರಿ ಮಣ್ಣು, ಜೇಡಿ ಮಣ್ಣು ಕೆರೆಯಿಂದ ತಂದಿರೋದು. ನೋಡಿ, ನಮ್ಮ ಗೂಳೂರಿನ ಎಲ್ಲರೂ ಬಂದು ಗಣಪತಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಸಹ ಇದ್ದಾರೆ.
ಏ ಬೇಕಲ್ಲೇ ಹೋಯ್ತಲ್ವಾ? ಅಲ್ವಾ ಅಣ್ಣ, ಎಷ್ಟು ಬೇಗ ಖಾಲಿ ಆಯ್ತು?
ಯೋಗಿ ಎತ್ತಾಕ್ತಾರೆ.
ಬರ್ಲೆ ಪಲಾವ. ಹಾಂ ಬರ್ಲೆ ಬರ್ರಿ.
ನಮ್ಮ ಬಟ್ಟೆ.
ಬಟ್ಟೆ ಫಿಕ್ಸ್ ಆಗಿ ಬಂದ್ಬಿಟ್ಟವ್ರು ಅವರು, ಹಳೆ ಬಟ್ಟೆ ಅಂತ. ಬಟ್ಟೆ ಹೋದ್ರೋಗ್ಲಿ ಅಂತ ಬರೋಕಾರೆ ರೆಡಿಯಾಗಿ ಬಂದ್ಬಿಟ್ಟವ್ರು ಅವ್ರು. ಇಲ್ಲ ಕೆರೆ ಮುಳುಗಿಸ್ತದೆ ನಡ್ರಿ ನೀವು ತಗೊಂಡೋಗಿ.
ಅಣ್ಣ ನೀರು ಕೊಡೋಣ, ತಿಂಡಿ ತಿಂದಿರ.
ನೋಡಿ ಚಿಕ್ಕ ಮಕ್ಕಳೆಲ್ಲ ಯಾವ ರೀತಿ ಫುಲ್ಲು ಸ್ಟ್ರಾಂಗ್ ಆಗ್ಬಿಟ್ಟವ್ರೆ ಮಣ್ಣೆ ತಕ. ಅಪ್ಪ ಇವ್ನು ನೋಡ್ರಿ, ಇವ್ನು ಹೆಂಗಾಗ ಇವನು ಎಲ್ಲ ನೀನು ಅವತಾರಲೇ.
ನೀರು ಓಪನ್ ಮಾಡ್ಕೊಡು. ಎಲ್ಲರೂ ಒಂದ್ಸಲಿ ಕೈ ಎತ್ತಿ. ಹೂ. ಜೈ ಜೈ ಗೂಳೂರು ಗಣಪತಿ ಕಿ.